Bigg Boss ನಲ್ಲಿ ರ್ಯಾಂಕಿಂಗ್ ಟಾಸ್ಕ್, ಗಿಲ್ಲಿನ ಟಾರ್ಗೆಟ್ ಮಾಡಿದ Raghu Rakshitha.
ಕೆಲಸ ಆಗ್ಲಿ ಅವರಲ್ಲಿ ಇಲ್ಲ.
ಮನೆಯಲ್ಲಿ ಲೇಸಿಯೆಸ್ಟ್ ಫೆಲೋ ಅಂತ ಇವತ್ತು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದಾರೆ.
ಗೆಳೆತನದಲ್ಲಿದ್ದ ಜೋಡಿಯಲ್ಲಿ ಬಿರುಕು, ಮ್ಯೂಟೆಂಟ್ ಹಳ್ಳಿ ಹೈದನ ನಡುವೆ ಬಿಗ್ ಫೈಟ್.
ಯಾರ್ ಕೇಳು ಮನೆ ಕೆಲ್ಸ, ಮನೆ ಕೆಲ್ಸಕ್ಕೆ ಬಂದಿದ್ದಾರ ಇಲ್ಲಿ?
ಏ, ತಟ್ಟೆ ಹಿಡ್ಕೊಂಡು ನಿಂತಿರ್ತೀಯ ಅಡ್ಗೆ ಮನೆಯಲ್ಲಿ.
ತಟ್ಟೆ ಹಿಡ್ಕೊಬತ್ತಿ ಅಂದ್ರೆ ಏನಣ್ಣ?
ಏ, ನೀನ್ ಮಾತಾಡ್ಬೇಡ. ಗಿಲ್ಲಿ ವಿರುದ್ಧ ರೊಚ್ಚಿಗೆದ್ದ ರಘು, ದೊಡ್ಮನೆ ಅಲ್ಲೋಲ ಕಲ್ಲೋಲ.
ನೀನ್ ಮಾತಾಡ್ಬೇಡ, ಒಂದ್ ನಿಮಿಷ ಸುಮ್ನೆ ಇರು. ಮಾತಾಡ್ಬೇಡ, ಯಾಕೆ ಮಾತಾಡ್ತೀಯ?
ಬಿಗ್ ಬಾಸ್ ಸೀಸನ್ 12 ಈಗಾಗಲೇ ಅರ್ಧ ಸೀಸನ್ ಹಂತದಿಂದ ಮುಂದುವರೆದಿದ್ದು, ಮನೆಯಲ್ಲಿ ಸ್ಪರ್ಧಿಗಳ ಅಸಲಿ ಆಟ ಈಗ ಶುರುವಾದಂತೆ ಕಾಣ್ತಿದೆ. ಕಿಚ್ಚ ಸುದೀಪ್ ಅವರು ಈ ಹಿಂದೆ ಹೇಳಿದಂತೆ ಆಟ ಎಂದು ಬಂದಾಗ ಇಲ್ಲಿ ಯಾರೂ ನಮ್ಮವರಿಲ್ಲ, ಯಾರೂ ಬೇರೆಯವರೂ ಇಲ್ಲ, ಎಲ್ಲರಿಗೂ ತಮ್ಮ ಆಟದ ಮೇಲೆ ಅಷ್ಟೇ ಗಮನ ಹರಿಯುತ್ತದೆ ಎಂಬ ಮಾತು ಇದೀಗ ಸತ್ಯವಾಗ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಪ್ರಾಣ ಸ್ನೇಹಿತರಂತೆ ಇದ್ದ ಗಿಲ್ಲಿ ಹಾಗೂ ರಘು ನಡುವೆ ಟಾಸ್ಕ್ ವಿಚಾರವಾಗಿ ದೊಡ್ಡ ವಾಗ್ಯುದ್ಧವೇ ನಡೆದಿದೆ.
ನೀನ್ ಮಾತಾಡ್ಬೇಡ, ಒಂದ್ ನಿಮಿಷ ಸುಮ್ನೆ ಇರು. ಮಾತಾಡ್ಬೇಡ, ಯಾಕೆ ಮಾತಾಡ್ತೀಯ?
ಹೌದು, ಭಾನುವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಜಾನ್ವಿ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಬಂದ್ರು. ವೈಲ್ಡ್ ಕಾರ್ಡ್ ಮೂಲಕ ಮನೆಗೆ ಎಂಟ್ರಿ ಕೊಟ್ಟಿರುವ ರಜತ್ ಹಾಗೂ ಗಿಲ್ಲಿ ನಡುವೆ ಕಿತ್ತಾಟಗಳು ಆಗಬಹುದು ಅಂತ ಪ್ರೇಕ್ಷಕರೆಲ್ಲರೂ ನಿರೀಕ್ಷಿಸಿದ್ರು. ಆದ್ರೆ ಕಲರ್ಸ್ ಬಿಟ್ಟಿರುವ ಇಂದಿನ ಪ್ರೋಮೋದಲ್ಲಿ ಎಲ್ಲರ ಲೆಕ್ಕಾಚಾರ ಉಲ್ಟಾ ಹೊಡೆದಂತೆ ಕಾಣ್ತಿದೆ. ಎಸ್, ಪ್ರೋಮೋದಲ್ಲಿ ತೋರಿಸಿರುವಂತೆ ಕ್ಯಾಪ್ಟನ್ ಧನುಷ್ ಸದಸ್ಯರಿಗೆ 1ರಿಂದ 11 ರ್ಯಾಂಕಿಂಗ್ ನೀಡುವಂತೆ ಬಿಗ್ ಬಾಸ್ ಸೂಚಿಸ್ತಾರೆ. ಆಗ ಧನುಷ್ ಗಿಲ್ಲಿಗೆ ಎರಡನೇ ಸ್ಥಾನ ನೀಡುತ್ತಾರೆ. ನಿನ್ನ ವಿಷಯಕ್ಕೆ ಬಂದಾಗ ನೀನು ಸ್ಟ್ಯಾಂಡ್ ತಗೊಳ್ತೀಯಾ ಎಂದು ಗಿಲ್ಲಿಗೆ ಧನುಷ್ ಹೇಳಿದ್ದಾರೆ. ಇನ್ನು ಗಿಲ್ಲಿಗೆ ಧನುಷ್ ಕೊಟ್ಟ ನಂಬರ್ಗೆ ಹಾಗೂ ಮಾತಿಗೆ ರಕ್ಷಿತಾ ಹಾಗೂ ರಘು ಗರಂ ಆಗಿದ್ದಾರೆ. ಅವರು ಮನೆ ಕೆಲಸ ಮಾಡೋದಿಲ್ಲ ಅಂತ ರಕ್ಷಿತಾ ಆಕ್ರೋಶ ಹೊರ ಹಾಕಿದ್ರೆ, ಇನ್ನು ರಘು ಮುಂದುವರೆದು ಮನೆಯಲ್ಲಿ ಲೇಸಿಯೆಸ್ಟ್ ಫೆಲೋ ಎಂದ್ರೆ ಅದು ಗಿಲ್ಲಿ, ಇವತ್ತು ಅವನಿಗೆ ಸೆಕೆಂಡ್ ಪ್ಲೇಸ್ ಅಂತ ಬೇಸರ ವ್ಯಕ್ತಪಡಿಸ್ತಾರೆ. ಇದಕ್ಕೆ ಗಿಲ್ಲಿ ಯಾರ್ ಕೇಳಿದ್ರು ಮನೆ ಕೆಲ್ಸ ಮನೆ ಕೆಲ್ಸ ಅಂತಾರೆ, ಇಲ್ಲೇನ್ ಮನೆ ಕೆಲ್ಸಕ್ಕೆ ಬಂದಿದ್ದೀರಾ ಇಲ್ಲಿ ಅಂತ ತಿರುಗೇಟು ಕೊಡ್ತಾರೆ. ಇದಕ್ಕೆ ಕೋಪಗೊಂಡ ಮ್ಯೂಟೆಂಟ್ ರಘು, ಏ ತಟ್ಟೆ ಹಿಡ್ಕೊಂಡ್ ನಿಂತಿರ್ತೀಯ ಅಡುಗೆ ಮನೆಯಲ್ಲಿ ಅಂತ ಹೇಳಿದ್ದಾರೆ. ತಟ್ಟೆ ಹಿಡ್ಕೊಂಡ್ ಬರ್ತೀಯಾ ಅಂದ್ರೆ ಏನಣ್ಣ ಅಂತ ಪ್ರಶ್ನಿಸಿದ್ದಕ್ಕೆ, ಏ ನೀನ್ ಮಾತಾಡ್ಬೇಡ, ಯಾಕೋ ಮಾತಾಡ್ತೀಯಾ ಅಂತ ಕೈ ತೋರಿಸಿಕೊಂಡು ಗಿಲ್ಲಿ ಮೇಲೆ ಎರಗಿದ್ದಾರೆ.
ನೀನ್ ಮಾತಾಡ್ಬೇಡ, ಒಂದ್ ನಿಮಿಷ ಸುಮ್ನೆ ಇರು. ಮಾತಾಡ್ಬೇಡ, ಯಾಕೆ ಮಾತಾಡ್ತೀಯ?
ಇನ್ನು ಇವರಿಬ್ಬರ ಮಧ್ಯೆ ಮಾತಿಗೆ ಮಾತು ಬೆಳೆದು ಒಬ್ಬರ ಮೇಲೊಬ್ಬರು ಎರಗಿದ್ದಾರೆ. ಇವರ ಜಗಳ ಬಿಡಿಸಲು ಮನೆಯವರೆಲ್ಲ ಮುಂದಾಗಿದ್ದನ್ನ ಪ್ರೋಮೋದಲ್ಲಿ ಕಾಣಬಹುದಾಗಿದೆ. ಒಟ್ನಲ್ಲಿ ನಾಯಿ ಒಡೆಯೋಕೆ ಬೇಕು ಒಂದು ಕೋಲು, ಯಾರಿಗೆ ಬೇಕು ಇಂಥ ಪ್ರಿನ್ಸಿಪಾಲು ಎಂಬ ಹಾಡಿನಿಂದ ಶುರುವಾದ ಇವರ ಸ್ನೇಹ ಇಂದು ಒಬ್ಬರಿಗೆ ಒಬ್ಬರು ಬೈದಾಡಿಕೊಳ್ಳುವ ಹಂತ ತಲುಪಿದೆ. ಇಷ್ಟು ದಿನ ಇವರಿಬ್ಬರ ಕ್ವಾಟ್ಲೆ ಸ್ನೇಹ ನೋಡಿ ನಗುತ್ತಿದ್ದ ಪ್ರೇಕ್ಷಕ ಮಹಾಶಯರು ಇಂದಿನ ಪ್ರೋಮೋ ಕಂಡು ಇದೇನಿದು, ಏನು ಅರ್ಥವೇ ಆಗ್ತಿಲ್ವಲ್ಲ ಅಂತ ಬಾಯಿ ಮೇಲೆ ಕೈ ಇಟ್ಕೊಂಡಿರೋದು ಮಾತ್ರ ಸುಳ್ಳಲ್ಲ.
ಕೆಲಸ ಆಗ್ಲಿ ಅವರಲ್ಲಿ ಇಲ್ಲ.
ಮನೆಯಲ್ಲಿ ಲೇಸಿಯೆಸ್ಟ್ ಫೆಲೋ ಅಂತ ಇವತ್ತು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದಾರೆ.
ಯಾರ್ ಕೇಳು ಮನೆ ಕೆಲ್ಸ, ಮನೆ ಕೆಲ್ಸಕ್ಕೆ ಬಂದಿದ್ದಾರ ಇಲ್ಲಿ?
ಏ, ತಟ್ಟೆ ಹಿಡ್ಕೊಂಡು ನಿಂತಿರ್ತೀಯ ಅಡ್ಗೆ ಮನೆಯಲ್ಲಿ.
ತಟ್ಟೆ ಹಿಡ್ಕೊಬತ್ತಿ ಅಂದ್ರೆ ಏನಣ್ಣ?
ನೀನ್ ಮಾತಾಡ್ಬೇಡ, ಒಂದ್ ನಿಮಿಷ ಸುಮ್ನೆ ಇರು. ಮಾತಾಡ್ಬೇಡ, ಯಾಕೆ ಮಾತಾಡ್ತೀಯ?
Entertainment bureau, Janashakti news, Bengaluru.